ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಗುಜರಾತ್ ಒಂದು ಮಾದರಿ ರಾಜ್ಯ ಆಗತ್ತೆ, ನಂಬರ್ ಒನ್ ರಾಜ್ಯ ಮಾಡ್ತೀವಿ. ಯಾವ ಲೆವೆಲ್ಗೆ ಅಂತಂದ್ರೆ ಬೇರೆ ಬೇರೆ ರಾಜ್ಯಗಳು ಗುಜರಾತ್ ಅನ್ನ ನೋಡಿ ಕಲಿಬೇಕು ಆ ಲೆವೆಲ್ಗೆ ಅಂತ ಈ ಹಿಂದೆ ನರೇಂದ್ರ ಮೋದಿಯವರು ಬಿಲ್ಡಪ್ ಕೊಟ್ಟಿದ್ದೋ ಕೊಟ್ಟಿದ್ದು. ಆದ್ರೆ ಈಗ ಏನಾಗಿದೆ? ಈಗಲೂ ಕೂಡ ನಂಬರ್ ಒನ್ ರಾಜ್ಯನೇ ಆಗಿದೆ, ಆದ್ರೆ ಪಾಸಿಟಿವ್ ಆಗಿ ಅಲ್ಲ, ನೆಗೆಟಿವ್ ಆಗಿ. ಇತ್ತೀಚೆಗಷ್ಟೇ ಬಿಡುಗಡೆಯಾದ ನೀತಿ ಆಯೋಗದ ವರದಿಯಿಂದ ಒಂದು ಶಾಕಿಂಗ್ ವಿಚಾರ ಬಯಲಿಗೆ ಬಂದಿದೆ. ಅದೇ ಪ್ರಧಾನಿ ಮೋದಿ ಅವರ ತವರು ರಾಜ್ಯ ಗುಜರಾತ್ನಲ್ಲಿ ಇಡೀ ದೇಶದಲ್ಲಿಯೇ ಅತಿ ಹೆಚ್ಚು ಮಕ್ಕಳು ತೂಕಹೀನರಾಗಿದ್ದಾರೆ ಅನ್ನೋದು. ಹಾಗಾದ್ರೆ ಮೋದಿಯ ತವರು ರಾಜ್ಯದಲ್ಲಿ ಏನಾಗ್ತಾ ಇದೆ, ಇದಕ್ಕೆ ಕಾರಣ ಏನು, ಯಾವೆಲ್ಲ ವಿಚಾರಗಳಲ್ಲಿ ಮೋದಿಯ ತವರು ರಾಜ್ಯ ಕಳಪೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಕೇಂದ್ರ ಸರ್ಕಾರದ ಅಡಿಯಲ್ಲಿ ನೀತಿ ಆಯೋಗ ಬಿಡುಗಡೆ ಮಾಡಿದಂತ ಸುಸ್ಥಿರ ಅಭಿವೃದ್ಧಿ ಗುರಿಗಳ ಸ್ಥಿತಿಯ ಅಂಕಿಅಂಶಗಳ ಪ್ರಕಾರ ಮಕ್ಕಳಲ್ಲಿ ಪೌಷ್ಟಿಕಾಂಶವನ್ನ ಸುಧಾರಿಸುವಲ್ಲಿ ಮತ್ತು ಹಸಿವಿನ ವಿರುದ್ಧ ಹೋರಾಡುವಲ್ಲಿ ಗುಜರಾತ್ ಅತ್ಯಂತ ಕಳಪೆ ಪ್ರದರ್ಶನವನ್ನ ನೀಡ್ತಾ ಇದೆ. ಈ ತಿಂಗಳ ಆರಂಭದಲ್ಲಿ ಬಿಡುಗಡೆಯಾದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಎಸ್ಡಿಜಿ ವರದಿಯಲ್ಲಿ ಬಿಡುಗಡೆ ಮಾಡಿದಂತ ರಾಜ್ಯವಾರು ಶ್ರೇಯಾಂಕದ ಹಸಿವಿನ ಸೂಚ್ಯಂಕದಲ್ಲಿ ಗುಜರಾತ್ ಇಪ್ಪತ್ತೈದನೇ ಸ್ಥಾನದಲ್ಲಿದೆ. ಐದು ವರ್ಷದೊಳಗಿನ ಮೂವತ್ತೊಂಬತ್ತು ಪಾಯಿಂಟ್ ಏಳು ಪರ್ಸೆಂಟ್ ಮಕ್ಕಳು ಕಡಿಮೆ ತೂಕ ಹೊಂದಿದ್ದಾರೆ ಅನ್ನೋದು ಕೂಡ ಈ ವರದಿ ಮೂಲಕ ಬಹಿರಂಗ ಆಗಿರೋದು. ಇನ್ನು ಎಸ್ಡಿಜಿ ಟೂ ಸೂಚ್ಯಂಕದಲ್ಲಿ ಗುಜರಾತ್ ಕೇವಲ ನಲವತ್ತೊಂದು ಅಂಕಗಳನ್ನು ಗಳಿಸಿದೆ. ಹಸಿವಿನ ಹೋರಾಟದಲ್ಲಿ ಪ್ರಗತಿ ಸಾಧಿಸಿದ ರಾಜ್ಯಗಳಲ್ಲಿ ಒಡಿಶಾ, ಮಧ್ಯಪ್ರದೇಶ್ ಅಗ್ರಸ್ಥಾನದಲ್ಲಿದೆ. ಇಪ್ಪತ್ತೈದನೇ ಸ್ಥಾನವನ್ನ ಗುಜರಾತ್ ಪಡೆದುಕೊಂಡಿದೆ. ಗುಜರಾತ್ಗೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಲವತ್ತಾರು ಅಂಕಗಳು, ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ನಲವತ್ತೊಂದು ಅಂಕ ಹಾಗೂ ಎರಡ್ ಸಾವಿರದ ಹದಿನೆಂಟರಲ್ಲಿ ನಲವತ್ತೊಂಬತ್ತು ಅಂಕಗಳು ಸಿಕ್ಕಿತ್ತು. ಎರಡ್ ಸಾವಿರದ ಹದಿನೆಂಟಕ್ಕೆ ಹೋಲಿಸಿದ್ರೆ ಈ ವರ್ಷ ಗುಜರಾತ್ ತೀವ್ರ ಕುಸಿತವನ್ನ ಕಂಡಿದೆ. ನೀತಿ ಆಯೋಗದ ಅಂಕಿಅಂಶಗಳ ಪ್ರಕಾರ ಗುಜರಾತ್ನಲ್ಲಿ ಐದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮೂವತ್ತೊಂಬತ್ತು ಪರ್ಸೆಂಟ್ ಮಕ್ಕಳು ಕುಂಠಿತ ಬೆಳವಣಿಗೆಯನ್ನು ಹೊಂದಿದ್ದಾರೆ. ಹದಿನೈದರಿಂದ ನಲವತ್ತೊಂಬತ್ತು ವರ್ಷ ವಯಸ್ಸಿನ ಅರವತ್ತೆರಡೂವರೆ ಪರ್ಸೆಂಟ್ ಗರ್ಭಿಣಿಯರು ರಕ್ತಹೀನತೆಯನ್ನು ಹೊಂದಿದ್ದಾರೆ ಮತ್ತು ಅದೇ ವಯಸ್ಸಿನ ಇಪ್ಪತ್ತೈದು ಪಾಯಿಂಟ್ ಎರಡು ಪರ್ಸೆಂಟ್ ಅಗತ್ಯಕ್ಕಿಂತ ಕಡಿಮೆ ತೂಕವನ್ನು ಹೊಂದಿದ್ದಾರೆ. ಎರಡ್ ಸಾವಿರದ ಹದಿನೆಂಟು ಮತ್ತು ಹತ್ತೊಂಬತ್ತಕ್ಕೆ ಹೋಲಿಸಿದ್ರೆ ಮಕ್ಕಳಲ್ಲಿ ಬೆಳವಣಿಗೆ ಕುಂಠಿತ ಮತ್ತು ಮಹಿಳೆಯರ ರಕ್ತಹೀನತೆಯ ಪ್ರಮಾಣ ಹೆಚ್ಚಾಗಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಎಂಪಿಐ ವರದಿಯು ಗ್ರಾಮೀಣ ಗುಜರಾತ್ನ ಜನಸಂಖ್ಯೆಯ ಅರ್ಧದಷ್ಟು ಜನರು ಪೌಷ್ಟಿಕಾಂಶದಿಂದ ವಂಚಿತರಾಗಿದ್ದಾರೆ ಅಂತ ಹೇಳಿದೆ. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಲವತ್ತಾರು ಅಂಕಗಳನ್ನು ಹೊಂದಿದ್ದ ಗುಜರಾತ್ನ ಎಸ್ಡಿಜಿ ಟೂ ಸೂಚ್ಯಂಕ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ನಲವತ್ತೊಂದಕ್ಕೆ ಕುಸಿದಿದೆ. ಐದು ವರ್ಷದೊಳಗಿನ ಮೂವತ್ತೊಂಬತ್ತು ಪಾಯಿಂಟ್ ಏಳು ಪರ್ಸೆಂಟ್ ಮಕ್ಕಳು ಕಡಿಮೆ ತೂಕ ಮತ್ತು ಅರವತ್ತೆರಡೂವರೆ ಪರ್ಸೆಂಟ್ ಮಹಿಳೆಯರು ರಕ್ತಹೀನತೆಯನ್ನು ಹೊಂದಿದ್ದಾರೆ. ಎರಡ್ ಸಾವಿರದ ಮೂವತ್ತರ ವೇಳೆಗೆ ಗುಜರಾತ್ ಅನ್ನ ಹಸಿವು ಮುಕ್ತವನ್ನಾಗಿ ಮಾಡೋಕೆ ತುರ್ತು ಮತ್ತು ಪರ್ಯಾಯ ಹೂಡಿಕೆ ಮತ್ತು ಪೌಷ್ಟಿಕಾಂಶ ಕೇಂದ್ರಿತ ಯೋಜನೆಗಳ ಅಗತ್ಯತೆ ಇದೆ ಅಂತ ಅಹಮದಾಬಾದ್ನ ಸೆಂಟ್ ಕ್ಸೇವಿಯರ್ ಕಾಲೇಜಿನ ಅರ್ಥಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕ ಆತ್ಮನ್ ಶಾ ಹೇಳಿದ್ದಾರೆ. ಗುಜರಾತ್ ಮಾಡೆಲ್ ಹಿಂದೆ ದೊಡ್ಡ ಕರಾಳ ಜಗತ್ತೇ ಇದೆ. ಆದ್ರೆ ಮೋದಿ ಮಾತ್ರ ಇದ್ಯಾವುದನ್ನು ತೋರಿಸ್ದೇನೆ ಗುಜರಾತ್ ಮಾಡೆಲ್ ಗುಜರಾತ್ ಮಾಡೆಲ್ ಅಂತ ಅಬ್ಬರಿಸ್ತಾನೆ ಇದ್ದಾರೆ. ಈ ಹಿಂದೆ ನಡೆದಂತ ಒಂದಿಷ್ಟು ಘಟನೆಗಳನ್ನ ನಾವಿಲ್ಲಿ ನೆನಪು ಮಾಡ್ಕೊಳ್ಬೇಕಾಗತ್ತೆ. ಎರಡ್ ಸಾವಿರದ ಇಪ್ಪತ್ತು ಫೆಬ್ರವರಿ ಇಪ್ಪತ್ನಾಲ್ಕಕ್ಕೆ ಗುಜರಾತ್ಗೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಬರ್ತಾರೆ ಅಂತ ಮೊತೇರಾದ ಸರ್ದಾರ್ ಪಟೇಲ್ ಕ್ರೀಡಾಂಗಣದಲ್ಲಿ ಕಾರ್ಯಕ್ರಮವನ್ನ ನಿಯೋಜನೆ ಮಾಡಲಾಗಿತ್ತು. ಹಾಗಾಗಿ ಅದರ ಸುತ್ತ ಇರುವಂತಹ ಸ್ಲಂಗಳನ್ನ ಮರೆಮಾಚಿ ಸೌಂದರ್ಯಗೊಳಿಸುವಿಕೆಯ ಭಾಗವಾಗಿ ಅಹಮದಾಬಾದ್ ವಿಮಾನ ನಿಲ್ದಾಣದಿಂದ ಗಾಂಧಿನಗರಕ್ಕೆ ಹೋಗುವ ಅರ್ಧ ಕಿಲೋಮೀಟರ್ನಷ್ಟು ಉದ್ದದ ಹಾಗೂ ಆರರಿಂದ ಏಳು ಅಡಿ ಎತ್ತರದ ಗೋಡೆಯನ್ನ ಅಹಮದಾಬಾದ್ ಸ್ಥಳೀಯ ಸಂಸ್ಥೆ ನಿರ್ಮಿಸಿ ಗುಜರಾತ್ ಮಾಡೆಲ್ ಅಂದ್ರೆ ಏನು ಅನ್ನೋದನ್ನ ತೋರಿಸಿತ್ತು. ಇದೊಂದೇ ಅಲ್ಲ, ಇಂತಹ ಬೇಕಾದಷ್ಟು ಉದಾಹರಣೆಗಳಿದೆ. ಇದೇ ವರ್ಷ ಫೆಬ್ರವರಿಯಲ್ಲಿ ಇದೇ ಪೌಷ್ಟಿಕಾಂಶದ ಬಗ್ಗೆ ಗುಜರಾತ್ನ ರಿಪೋರ್ಟ್ ಕಾರ್ಡ್ ಬಂದಿತ್ತು. ಈ ರಿಪೋರ್ಟ್ ಕಾರ್ಡ್ನಲ್ಲಿ ಐದು ಪಾಯಿಂಟ್ ಏಳು ಸೊನ್ನೆ ಲಕ್ಷಕ್ಕೂ ಹೆಚ್ಚು ಮಕ್ಕಳು ಅಪೌಷ್ಟಿಕತೆಯಿಂದ ಬಳಲ್ತಿದ್ದಾರೆ ಅನ್ನೋ ಮಾಹಿತಿ ಬೆಳಕಿಗೆ ಬಂದಿತ್ತು. ಗುಜರಾತ್ನ ವಿಧಾನಸಭೆಯಲ್ಲಿ ಮಾತನಾಡಿದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಭಾನುಬೆನ್ ಬಬಾರಿಯಾ, ರಾಜ್ಯದಲ್ಲಿನ ಐದು ಲಕ್ಷದ ಎಪ್ಪತ್ತು ಸಾವಿರ ಅಪೌಷ್ಟಿಕ ಮಕ್ಕಳ ಪೈಕಿ ಸುಮಾರು ನಾಲ್ಕು ಲಕ್ಷದ ಮೂವತ್ತೆಂಟು ಸಾವಿರ ಮಕ್ಕಳು ಕಡಿಮೆ ತೂಕವನ್ನು ಹೊಂದಿದ್ರೆ ಒಂದು ಲಕ್ಷದ ಮೂವತ್ತೊಂದು ಸಾವಿರ ಮಕ್ಕಳು ಅತಿ ಕಡಿಮೆ ತೂಕವನ್ನು ಹೊಂದಿರೋದಾಗಿ ಹೇಳಿದ್ರು. ಇದು ಮಕ್ಕಳ ತೂಕ ಮತ್ತು ಪೌಷ್ಟಿಕತೆ ಬಗ್ಗೆ ಆದ್ರೆ ಇನ್ನೊಂದಿಷ್ಟು ಉದಾಹರಣೆಗಳಿದೆ. ಈ ಉದಾಹರಣೆಗಳಿಂದ ಮೋದಿಜಿಯ ಗುಜರಾತ್ ಮಾಡೆಲ್ ಬಗ್ಗೆ ಇನ್ನೂ ಡೀಪ್ ಆಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಈಸಿ ಆಗತ್ತೆ. ಮೊದಲನೇದು, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇಂಗ್ಲೆಂಡ್ ಪ್ರಧಾನಿ ಬೋರಿಸ್ ಜಾನ್ಸನ್ ಅವರು ಗುಜರಾತ್ಗೆ ಭೇಟಿ ನೀಡಿದ್ರು. ಈ ವೇಳೆ ಅವರು ಅಹಮದಾಬಾದ್ ವಿಮಾನ ನಿಲ್ದಾಣದಿಂದ ಕಾರ್ಯಕ್ರಮದ ಸ್ಥಳಕ್ಕೆ ತೆರಳಿದಂತ ಮಾರ್ಗದಲ್ಲಿ ದೊಡ್ಡ ಗಾತ್ರದ ಬಿಳಿ ಪರದೆಗಳನ್ನ ಕಟ್ಟಿ ಸ್ಲಂಗಳನ್ನ ಕಾಣದಂತೆ ಮುಚ್ಚಲಾಗಿತ್ತು. ಅದರ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿ ಗುಜರಾತ್ ಮಾಡೆಲ್ ಅಂತ ಜನ ವ್ಯಂಗ್ಯ ಮಾಡಿದ್ರು. ಇನ್ನು ಕಳೆದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗುಜರಾತ್ನಲ್ಲಿ ಹೊಸದಾಗಿ ಕಾಮಗಾರಿಯಾಗಿರುವಂತಹ ಬಹುತೇಕ ರಸ್ತೆಗಳ ಮೇಲೆ ಪಾದಾಚಾರಿಗಳಿಗೆ ನಡೆಯೋಕ್ಕೂ ಸಹ ಆಗ್ತಾ ಇರಲಿಲ್ಲ, ವಾಹನಗಳಿಗೆ ಓಡಾಡೋಕ್ಕೂ ಸಹ ಕಷ್ಟ ಆಗ್ತಾ ಇತ್ತು. ಯಾಕಂತಂದ್ರೆ ಗುಜರಾತ್ ರಸ್ತೆಗಳು ಕರಗಿ ಡಾಂಬರುಗಳೇ ನೀರಾಗಿ ಹೋಗ್ತಾ ಇತ್ತು. ಗುಜರಾತ್ ಅಭಿವೃದ್ಧಿ ಮಾಡೆಲ್ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದಂತ BJP ಸರ್ಕಾರ ಕಳಪೆ ಗುಣಮಟ್ಟದ ರಸ್ತೆಗಳನ್ನ ಮಾಡಿದೆ ಅನ್ನೋದನ್ನ ಇದು ಎತ್ತಿ ತೋರಿಸಿತ್ತು. ಒಂದ್ ಅರವತ್ತು ಡಿಗ್ರಿ ಸೆಲ್ಸಿಯಸ್ ಶಾಖಕ್ಕೆ ರಸ್ತೆ ಡಾಂಬರು ಕರ್ಗ್ ಹೋಗಿರೋದಲ್ಲ, ಬರೀ ಮೂವತ್ತೆಂಟು ಡಿಗ್ರಿ ಸೆಲ್ಸಿಯಸ್ಗೆ ಕರ್ಗ್ ಹೋಗಿರೋದು ಅನ್ನೋದು ಇಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾದಂತ ಒಂದು ಅಂಶ. ಸೊ ನೋಡಿದ್ರಲ್ವಾ, ಇದು ಮೋದಿಜಿಯ ಗುಜರಾತ್ ಮಾಡೆಲ್. ಗುಜರಾತನ್ನ ಎಲ್ಲರೂ ನಿಂತು ನೋಡುವಂತೆ ಮಾಡ್ತೀವಿ ಅಂತ ಸುಳ್ಳುಗಳ ಸರಮಾಲೆಯನ್ನೇ ಜನರಿಗೆ ಹಾಕ್ತಾ ಇದ್ದಂತ ಮೋದಿಜಿಯ ಮಾಲೆಯ ಒಂದೊಂದೇ ಗಂಟು ಬಿಚ್ಕೊಳ್ತಾ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.